ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸಮಿತಿ ವತಿಯಿಂದ ಮಹಿಷಾ ಮಂಡಲೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಈ ವೇದಿಕೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ, ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ಪ್ರೀತಿಯ ಗೌರವಾನ್ವಿತ ಬಂತೇಜಿಗಳು, ಸ್ವಾಮೀಜಿಗಳು, ವಿಚಾರವಂತರು, ಸಾಹಿತಿಗಳು, ಚಿಂತಕರಿಗೆಲ್ಲರೂ ಕೂಡ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಅತಿ ಪ್ರೀತಿಯಿಂದ ವಿಶ್ವಾಸದಿಂದ ನಮ್ಮ ಕಾರ್ಯಕ್ರಮ ನಮ್ಮ ವೇದಿಕೆ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಚಾಮರಾಜನಗರ ಜಿಲ್ಲೆಯಿಂದ, mysuru ಜಿಲ್ಲೆಯಿಂದ, ಮಂಡ್ಯ ಜಿಲ್ಲೆಯಿಂದ, ಹಾಸನ ಜಿಲ್ಲೆಯಿಂದ, ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರ್ತಕ್ಕಂಥ ನಿಮ್ಮೆಲ್ಲರೂ ಕೂಡ ಪ್ರೀತಿಯ ನಮನಗಳನ್ನ ಹೇಳ್ತಾ, ಇವತ್ತಿನ ಕಾರ್ಯಕ್ರಮ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ಬೇಕಾಗಿತ್ತು. ನಮ್ಮನ್ನು ಆಳುವಂತ ಸರ್ಕಾರ ನಮಗೆ ತಾರತಮ್ಯ ಮಾಡಿರ್ತಕ್ಕಂಥದ್ದು ಯಾವ ಸಮುದಾಯ ತನ್ನನ್ನು ಗೌರವಿಸುತ್ತಿದ್ದ ದೂರದೃಷ್ಟಿಯಲ್ಲಿ ಅವರ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸಮುದಾಯಕ್ಕೆ ದ್ರೋಹವನ್ನು ಏನಾದ್ರು ಕೂಡ ಮಾಡಿದ್ರೆ ಇಂದಿನ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನಾನು ಯಾಕೆ ಈ ಮಾತನ್ನು ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ರೆ, ನಮ್ಮ ಭಾವನೆಗಳಿಗೆ ನಾವು ಯಾರನ್ನ ಪ್ರೀತಿಸಬೇಕು, ಯಾರನ್ನ ಗೌರವಿಸಬೇಕು, ಯಾರನ್ನ ಆರಾಧಿಸಬೇಕು, ಯಾವ ಸಂಸ್ಕೃತಿಯನ್ನು ನಾವು ಪ್ರೀತಿಯಿಂದ ಕಾಣಬೇಕು ಅಂತಕ್ಕಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದ ಮೂಲಕ ಎಲ್ಲ ಜಾತಿಯ ಎಲ್ಲ ಧರ್ಮೀಯರಿಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನನ್ನ ಮೂಲ ಪುರುಷ ಮೈಸೂರಿನ ಆದಿದೊರೆ ಮಹಿಷಾಸುರನನ್ನು ಗೌರವಿಸಲಿಕ್ಕೆ ದೊಣೆ ನಾಯಕನ ಅಪ್ಪಣೆಯನ್ನು ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ ನಮಗೆ ನಿರ್ಮಾಣವಾಗಿದೆ. ನಾವು ಎಷ್ಟೇ ಶಾಂತಿಯಿಂದ, ಗೌರವದಿಂದ, ಪ್ರೀತಿಯಿಂದ ಕಾನೂನಿಗೆ ತಲೆಬಾಗಿ ನಾವು ಎಷ್ಟೇ ಮನವಿ ಮಾಡಿದ್ರು ಕೂಡ ಜಿಲ್ಲಾ ಆಡಳಿತ ತಮ್ಮ ಗುಲಾಮಗಿರಿಯನ್ನು ತೋರಿಸ್ತಕ್ಕಂಥದ್ದು ಅವರ ಸ್ಥಾನಕ್ಕೆ ಚ್ಯುತಿ ತರ್ತದೆ, ಅವರು ಆ ಅಧಿಕಾರ ಸ್ಥಾನಕ್ಕೆ ನಾಲಾಯಕು ಅಂತಕ್ಕಂಥದ್ದನ್ನು ಕೂಡ ನಾನು ವ್ಯಕ್ತಪಡಿಸ್ತೀನಿ.
ಇನ್ನು ನಮ್ಮನ್ನೆಲ್ಲರೂ ಕೂಡ ರಕ್ಷಣೆ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆ ಕಾನೂನಿನ ಚೌಕಟ್ಟಿನಲ್ಲಿ ಯಾರೋ ಪ್ರಚೋದನೆ ಮಾಡ್ತಾರೆ, ಯಾರೋ ಸಮಾಜವನ್ನು ದಿಕ್ತಪ್ಪಿಸ್ತಾರೆ, ಒಂದು ಧರ್ಮವನ್ನು ಹೀಯಾಳಿಸ್ತಾರೆ, ಒಂದು ಧಾರ್ಮಿಕತೆಯನ್ನು ಹೀಯಾಳಿಸ್ತಾರೆ, ಅವ್ರಿಗೆ ಕಾನೂನು ಮೂಲಕ ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸ್ಬೇಕಾಗಿತ್ತು ಅವರು. ಅಂಥವರು ನಮ್ಮ ವಿರುದ್ಧವಾಗಿ ಇವತ್ತು ಪೊಲೀಸ್ ಇಲಾಖೆನೂ ಕೂಡ ಕೆಲಸವನ್ನ ಮಾಡ್ತಾ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನಾನು ಧಿಕ್ಕಾರವನ್ನು ಹೇಳ್ತೀನಿ. ನೀವು ಯಾವುದೇ ಒಂದು ಮನೆ ಕೌಲ್ ಕಾಯ್ತಕ್ಕಂಥವ್ರಲ್ಲ, ಯಾವುದೇ ರಾಜಕೀಯ ಮನೆ ಬಾಗಿಲು ಕಾಯ್ತಕ್ಕಂಥವ್ರಲ್ಲ. ನಿಮಗೆ ಭಾರತದ ಸಂವಿಧಾನ ನಿಮಗೆ ಆದಂತ ಯೂನಿಫಾರ್ಮ್ ಅನ್ನು ಕೊಟ್ಟು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಕಾನೂನಿಗೆ ತಲೆಬಾಗಿ ನೀವು ಆಡಳಿತ ಮಾಡಿ ಅಂತಕ್ಕಂಥದ್ದನ್ನ ನೀವು ಯಾರಿಗೋ ತಲೆ ತಗ್ಸಿ ನಿಮ್ಮ ಅಧಿಕಾರವನ್ನ ಮೊಟಕುಗೊಳಿಸ್ತಾ ಇದೀರಿ ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಬೇಕು. ಪೊಲೀಸ್ ಇಲಾಖೆಗೆ ನೀವು ನಾಲಾಯಕ್ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೂಲಕ ಹಾಕ್ತೀನಿ. ನಾನೇನಾದ್ರು ತಪ್ಪು ಮಾತಾಡಿದ್ರೆ ನಾನು ಕಾನೂನಿಗೆ ಶರಣಾಗ್ತೀನಿ. ನಿಮ್ಮ ಮೇಲೆ ದ್ವೇಷ ಇದೆ ನನಗೆ ಇವತ್ತು. ನಮ್ಮನ್ನೆಲ್ಲನೂ ಕೂಡ ದಾರಿ ತಪ್ಪಿಸ್ತಿದ್ರಿ ನೀವು, ನಮ್ಮೆಲ್ಲರೂ ಕೂಡ ಮೋಸ ಮಾಡ್ತಿದ್ರಿ ನೀವು. ನಾವು ಯಾರು ಕೂಡ ಭ್ರಷ್ಟರಲ್ಲ, ವಂಚನೆ ಮಾಡ್ತಕ್ಕಂಥವ್ರಲ್ಲ, ದೇಶನ ಒಡೆಯುವಂಥವ್ರಲ್ಲ, ಒಂದು ಧರ್ಮದ ಹೆಸರನ್ನು ಹೇಳ್ತಕ್ಕಂಥವ್ರಲ್ಲ. ಇದೀಗ ಬೋಧಿದತ್ತ ಬಂತೇಜಿಯವರು ನಮ್ಮೆಲ್ಲರೂ ಕೂಡ ಶೀಲವನ್ನು ಕೊಟ್ಟರು. ಆ ಶೀಲದ ಮಹತ್ವವನ್ನು ಕೂಡ ಕನ್ನಡದಲ್ಲಿ ಬೋಧನೆ ಮಾಡಿದ್ರು. ಅದೆಷ್ಟು ಜನ ಅಧಿಕಾರಿಗಳಿಗೆ ಅದು ಅರ್ಥವಾಯ್ತೋ ಬಿಡ್ತೋ ನನಗಂತೂ ಕೂಡ ಗೊತ್ತಿಲ್ಲ. ನಾವು ಶಾಂತಿ ಪ್ರಿಯರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸಮಾನತೆಗಾಗಿ ಯುದ್ಧ ಬಯಸಲಿಲ್ಲ, ದ್ರೋಹ ಮಾಡಲಿಲ್ಲ, ದೇಶವನ್ನು ಒಡಿಲಿಲ್ಲ. ತನ್ನ ಜ್ಞಾನದ ಮೂಲಕ, ತನ್ನ ಪೆನ್ನಿನ ಮೂಲಕ ಎಲ್ಲರಿಗೂ ಕೂಡ ಉತ್ತರ ಕೊಟ್ಟಿದ್ದಾರೆ. ಅಂಥವರ ಅನುಯಾಯಿಗಳು ನಾವು. ಈ ಸಮಾಜವನ್ನು ಕಟ್ತಕ್ಕಂಥವ್ರು, ದೇಶವನ್ನು ಕಟ್ತಕ್ಕಂಥವ್ರು, ಎಲ್ಲ ಧಾರ್ಮಿಕತೆಯನ್ನು ಕೂಡ ಗೌರವಿಸ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು, ಅಂಬೇಡ್ಕರ್ ಅವರ ಸಿದ್ಧಾಂತ ಇರ್ತಕ್ಕಂಥ ಬುದ್ಧರ ಅನುಯಾಯಿಗಳು ಅಂತಕ್ಕಂಥದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಂಧುಗಳೇ. ನೀವು ಬಂದಿರತಕ್ಕಂಥವ್ರು ಯಾರು ಕೂಡ ಏಡಿಗಳಲ್ಲ, ಸೀರೆ ಉಟ್ಕೊಂಡು ಮೇಲೆ ಕುಂತ್ಕೊಳ್ತಕ್ಕಂಥ ಅಂತವ್ರಲ್ಲ ನಾವು ಯಾರು ಕೂಡ. ನಮಗೂ ಕೂಡ ದಿಟ್ಟತನ ಇದೆ, ಹೋರಾಟ ಇದೆ. ಮಿತಿ ಮೀರಿದ್ರೆ ನನ್ನ ಪ್ರಾಣವನ್ನು ಕೂಡ ತ್ಯಾಗ ಮಾಡಕ್ ಸಿದ್ಧ ಇರ್ಬೇಕಾಯ್ತು ನೀವೆಲ್ಲರೂ ಕೂಡ. ಈ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು, ಸತ್ಯವನ್ನು ಕೊಡಬೇಕು ಅಂತ ಹೇಳಿದ್ರೆ ರಕ್ತವನ್ನು ಹರಿಸಬೇಕಾಗ್ತದೆ. ನಾವೆಲ್ಲರೂ ಕೂಡ ರಕ್ತವನ್ನು ಹರಿಸಬೇಕಾಗ್ತದೆ. ನಾನಿವತ್ತು ಜಿಲ್ಲಾಡಳಿತಕ್ಕೆ ಸವಾಲು ಹಾಕ್ತಾ ಇದ್ದೀನಿ. ನೀವು ಯಾವ ರೀತಿ ದಸರಾವನ್ನು ಉದ್ಘಾಟನೆ ಮಾಡ್ತೀರಾ ನಾನು ನೋಡ್ತೀನಿ. ನಿಮ್ಮ ದಸರಾವನ್ನ ಯಾವ ರೀತಿ ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥದನ್ನ ನಿಮ್ಗೆ ನಾನು ಸವಾಲು ಹಾಕ್ತಾ ಇದ್ದೀನಿ.
ಇಲ್ಲಿ ನಡೀತಕ್ಕಂಥ ಮಹಿಷಾ ದಸರಾವನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಸರಾವನ್ನು ನೀವು 12ನೇ ತಾರೀಕಿಗೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದನ್ನು ಕೂಡ ನಾನು ಎದುರು ನೋಡ್ತಾ ಇರ್ತೀನಿ ನಿಮ್ಮನ್ನ. ಬಂಧುಗಳೇ, ಈ 24ರ ದಸರಾ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೆಟ್ಟ ಸಂದೇಶ ಹೋಗ್ಬೇಕು. ನನ್ನ ಸಂಸ್ಕೃತಿಗೆ ಅಡಚಣೆ ಮಾಡಿದ್ರೆ ನಾನು ಈ ಸಾರಿ ದಸರಾವನ್ನ ಧಿಕ್ಕರಿಸ್ತೀವಿ ಮತ್ತು ದೇಶದ ಉದ್ದಕ್ಕೂ ಬರ್ತಕ್ಕಂಥವ್ರನ್ನ ತಡೀತೀವಿ ನಾವು. ಇವತ್ತು ಇಲ್ಲಿ ಗಲಭೆ ಆಗ್ತದೆ, ಪೊಲೀಸರಿಂದ ದೌರ್ಜನ್ಯ ಆಗ್ತದೆ, ಜಿಲ್ಲಾಡಳಿತದಿಂದ ದೌರ್ಜನ್ಯ ಆಗ್ತದೆ. ಹಾಗಾಗಿ ನೀವು ಯಾರು ಕೂಡ ಬರಬೇಡಿ, ಈ ದಸರಾ ಆಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡೋಣ. ನಿಮ್ಮ ನಿಮ್ಮ ಜಾಗದಲ್ಲಿ ಬರ್ತಕ್ಕಂಥ ಬಸ್ಸು, ಕಾರು, ಟ್ರೈನು ಇವೆಲ್ಲವನ್ನು ಕೂಡ ತಡಿಬೇಕು. ರಾಜ್ಯದ ಉದ್ದಗಲಕ್ಕೂ ಬರ್ತಗಳಿ ಡಿಸ್ಟೆನ್ಸ್ ಏನಾಗ್ತದೆ ಆಗ್ಲಿ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತೀರಾ ನೀವು? ನಮ್ಮ ತಾಳ್ಮೆಯನ್ನ? ಅರೆ, ನಿಮ್ಮ ಅಪ್ಪನ ಮನೆ ಬರ್ತಾ ಇದೀವಾ? ನಿಮ್ಮನ್ನೇನಾದ್ರು ಕೂಡ ಆರಾಧಿಸಿ ಅಂತ ಕೇಳ್ತಾ ಇದೀವಾ? ನಿಮ್ಮನ್ನ ಗೌರವಿಸಿ ಅಂತ ಕೇಳ್ತಾ ಇದೀವಾ? ನಮ್ಮ ಅಭಿಮಾನ, ನಮ್ಮ ಪ್ರೀತಿ, ನಮ್ಮ ಗೌರವ, ನಮ್ಮ ಮೂಲ ಪುರುಷ ಮಹಿಷಾಸುರನನ್ನು ಗೌರವಿಸ್ತಾ ಇದೀವಿ, ಮಹಿಷ ರಾಕ್ಷಸರಲ್ಲ ಅಂತಕ್ಕಂಥದನ್ನ ಎಲ್ಲ ಇತಿಹಾಸರು ಕೂಡ ಮಾತಾಡ್ತಾ ಇದ್ದಾರೆ. ಇವತ್ತು ಕೂಡ ಬಂದಿದ್ದಾರೆ ಇಬ್ರು ಚಿಂತಕರು, ನಾಡಿನ ಚಿಂತಕರು, ಯೋಗೇಶ್ ಭಟ್ ಅವ್ರು ಬಂದಿದ್ದಾರೆ ಮತ್ತು ಶಿವಸುಂದರ್ ಅವರು ಬಂದಿದ್ದಾರೆ. ಅವ್ರೇನ್ ದಡ್ರಲ್ಲ, ಈ ವೇದಿಕೆ ಬರ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಸಾಮರ್ಥ್ಯ ಇದೆ, ಸಮರ್ಥನೆ ಮಾಡ್ಕೊಂಡ್ ಶಕ್ತಿ ಇದೆ, ಇತಿಹಾಸವನ್ನು ಓದಿದರೆ. ಅದಕ್ಕೆ ಈ ವೇದಿಕೆಯಲ್ಲಿ ಎದಗಾರಿಕೆಯಿಂದ ಬಂದು ಕುಂತಿದ್ದಾರೆ ಅವರಿಬ್ರು ಕೂಡ. ನಿಮಗೆ ತಾಕತ್ತಿದೆಯಾ? ನಿಮ್ಮ ಧಾರ್ಮಿಕತೆಯನ್ನ, ನಿಮ್ಮ ಪುರಾಣವನ್ನ ಸಾಬೀತು ಮಾಡಕ್ಕೆ ನಿಮ್ಗೆ ತಾಕತ್ತಿದೆಯಾ ನಿಮ್ಗೆ? ಬನ್ನಿ, ಓಪನ್ ಚಾಲೆಂಜ್. ನಿಮ್ಮ ಯಾವುದೇ ಧಾರ್ಮಿಕತೆಗೂ ನಿಮ್ಮ ಇತಿಹಾಸ ದೇವರುಗಳಿಗೆ ಸವಾಲಾಗ್ತೀನಿ ನಾನು. ಬನ್ನಿ, ಚಾಲೆಂಜ್ ಮಾಡಿ ನೀವು. ಇದೇ ವೇದಿಕೆ ಚಾಲೆಂಜ್. ಏ ಏಡಿಗಳೇ, ಮನೇಲಿ ಕುಂತ್ಕೊಂಡು ಮಾತಾಡಬೇಡಿ, ಬನ್ನಿ ಬೀದಿಗೆ, ಬನ್ನಿ ಬೀದಿಗೆ, ಬನ್ನಿ ಬೀದಿಗೆ. ನಿಮ್ ಶಕ್ತಿ ಸಾಮರ್ಥ್ಯ ಇದ್ರೆ ನಮ್ ಜೊತೆ ಚಾಲೆಂಜ್ ಮಾಡಿ ನೀವು. ಇಷ್ಟನ್ನ ಹೇಳ್ತಾ ಈ ಸಾರಿ ದಸರಕ್ಕೆ ಅಡ್ಡಿಪಡಿಸ್ಬೇಕು. ಉದ್ಘಾಟನೆ 2ನೇ ತಾರೀಕು 3ನೇ ತಾರೀಕು ಇದೆ, ಅದಕ್ಕೆ ಅಡ್ಡಿಪಡಿಸಲೇಬೇಕು. ನೋಡಿ ಸ್ವಾಮಿ, ನ್ಯಾಯ ಕೇಳೋಣ, ನ್ಯಾಯ ಕೇಳೋಣ ಸ್ವಾಮೀಜಿಯವರೇ, ನ್ಯಾಯ ಕೇಳೋಣ. ನಾವು ಯಾರು ಕೂಡ ಅನ್ಯಾಯವಲ್ಲ. ನಮಗೆ ಇಲ್ದಿದ್ದ ಧಾರ್ಮಿಕತೆ, ನಿಮ್ಮ ಧಾರ್ಮಿಕತೆಗೆ ಗೌರವ ಕೊಡಬೇಕು ಅಂತಿಲ್ಲ, ಈ ನಾಡ ದಸರಾ ಕೊಡಬೇಕಾಗಿಲ್ಲ. ಒಂದನ್ನ ಹೇಳ್ತಾ ಇದ್ದೀನಿ, 12ನೇ ತಾರೀಕೆ ಈ ದೇಶದ ಮಹಾನ್ ಚಕ್ರವರ್ತಿ ಅಶೋಕ ಮಹಾರಾಜರ ಭಾವಚಿತ್ರ ಹಿಡಿದು ಅಶೋಕಪುರಂ ಅಂಬೇಡ್ಕರ್ ಪಾರ್ಕ್ನಿಂದ ನಾನು ಟೌನಲ್ಲಿ ಮೆರವಣಿಗೆ ತರ್ತೀನಿ.
ನಿಮ್ಮ ದಸರಾದ ಪರ್ಯಾಯವಾಗಿ ಅಶೋಕ್ಪುರಂ ಅಂಬೇಡ್ಕರ್ ಪಾರ್ಕ್ನಿಂದ ಅಂಬೇಡ್ಕರ್ ಇದಕ್ಕೆ ಭವನಕ್ಕೆ ನಾನು ಮೆರವಣಿಗೆಯನ್ನು ತರ್ತೀನಿ. ಪುರಭವನಕ್ಕೆ ನನಗೆ ಅನುಮತಿ ಕೊಡಬೇಕು. ಇಲ್ಲ ದಸರಾ ಮೆರವಣಿಗೆ ನಿಲ್ಲಿಸ್ಬೇಕು, ಇಲ್ಲ ದಸರಾ ಮೆರವಣಿಗೆ ನಿಲ್ಲಿಸ್ಬೇಕು. ನನಗೆ ಅಶೋಕ ಚಕ್ರವರ್ತಿಯ ಮೆರವಣಿಗೆ, ಯಾಕಂದ್ರೆ ವಿಜಯದಶಮಿ ಅಂತ ಹೇಳಿದ್ರೆ ಅಶೋಕನ ವಿಜಯದಶಮಿ, ಯಾವುದು ಏಡಿಗಳ ವಿಜಯದಶಮಿ ಅಲ್ಲ, ಖಡ್ಗವನ್ನು ಹಿಡಿದಿರ್ತಕ್ಕಂಥ ವಿಜಯದಶಮಿ ಅಲ್ಲ. ಖಡ್ಗವನ್ನು ಹಿಡಿದು ರುಂಡ ಮುಂಡವನ್ನು ಚಂಡಾಡಿ ನನಗೆ ಇದರಿಂದ ವಿಮೋಚನೆಯನ್ನು ಹೊಂದಬೇಕು ಅಂತ ಹೇಳಿ ಅಶೋಕ ಮಹಾರಾಜ ಬೌದ್ಧ ಬಿಕ್ಕುವಾಗಿ, ಬೌದ್ಧ ಸನ್ಯಾಸಿಯಾಗಿ ಇಡೀ ಪ್ರಪಂಚಕ್ಕೆ ಜ್ಞಾನದ ಬೆಳಕನ್ನು ಚೆಂದಿರ್ತಕ್ಕಂಥ ಅಶೋಕ ವಿಜಯದಶಮಿಯನ್ನ ನಾವು ಆಚರಣೆ ಮಾಡೋಣ, ನಾವು ಆಚರಣೆ ಮಾಡೋಣ. ಸಿದ್ಧ ಇದ್ದೀರಾ? ಎತ್ತಿ ಕೈಯ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಂತ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ನನ್ನೆಲ್ಲ ಅಕ್ಕ ತಂಗಿಯರಿಗೆ, ಎಲ್ಲಾ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.